ನೋಡ್ರಿ, ಇದು ನಮ್ಮ ಕೊಣ್ಣೂರು ಗಾಡಿ. ನಮ್ಮ ಇಡೀ ದಿವಸ ಇದು ಕನಕ್ ಬಂದಿದ್ದಿಲ್ಲ, ಯಾಕಂದ್ರೆ ಇದು ಕಾರಣಾಂತರಗಳಿಂದ ಒಂದು ಸ್ವಲ್ಪ ರಿಪೇರಿ ಇರೋದು ಕಾರಣದಿಂದ ಕನಕ್ ಬಂದಿದ್ದಿಲ್ಲ. ಈಗ ನಾವು ಹೊಸದಾಗಿ ಏನೇನು ಮಾಡ್ಸಿವಿ ಅನ್ನೋದು ನಿಮಗೆ ತೋರಿಸ್ತು ಬರ್ರಿ. ಮತ್ತು ಇನ್ನು ಮ್ಯಾಗ ಕನಕ ಬರ್ತದ ಗಾಡಿ, ಇನ್ನು ಡೇ ಎಲ್ಲಿ ಕಣ ಇದ್ದಲ್ಲಿ ಗಾಡಿ ಬರ್ತೈತಿ. ಇನ್ನು ಇದಕ್ಕೆ ಏನೇ ನಾವು ಹೊಸದಾಗಿ ಸಾಮಾನುಗಳು ಹಾಕಿವು ಮತ್ತು ಏನೇನು ನಾವು ಹೊಸ ಡೆಕೋರೇಷನ್ ಮಾಡಿವು ಅನ್ನೋದು ತೋರಿಸ್ತೀವಿ ಬರ್ರಿ. ಅಮ್ಮ ಇದೇ ಸಪೋರ್ಟ್ ತೋರ್ಸೋಣ.
ಹಾಂ, ಅಲ್ಲಿ ತೋರ್ಸು.
ಗಪ್ ನೀ ಇದೇ ಚಾಲು. ಇಲ್ಲಿ ನಾವು ಇದು ಈಗ ಇಂಜನ್ಗೆ ಏನು ಪೆಟ್ಟು ಆಗಬಾರ್ದು ಅಂತೇಳಿ ಇನ್ನೊಂದು ಇದು ಪಟ್ಟಿ ಕೊಡ್ಸಿವಿ. ಏಕ ಇಂಜನ್ಗೆ ಏನೋ ಇಂಜನ್ಗೆ ವೇಟ್ ಹೆಚ್ಚಾಗಿ ಅದಕ್ಕೇನು ತೊಂದರೆ ಆಗಬಾರ್ದು ಅಂತೇಳಿ ಇದೊಂದು ಪಟ್ಟಿ ಕೊಡ್ಸಿವು. ಮತ್ತು ಇದು ಮೂ ಇವು ಮೂರದ್ದು ಮೊದ್ಲಕ ನಮ್ಮ ಇವು ಮೂರದ್ದದ ಈಗ ನಾಲ್ಕು ಒಂದು ಹೆಚ್ಚು ಎಕ್ಸ್ಟ್ರಾ ಮಾಡ್ಸಿವು. ಮತ್ತು ಬರ್ರಿ ಇನ್ನ ತೋರಿಸ್ತೀನಿ. ಮತ್ತು ನಮ್ಮದು ಹುಕ್ಕಾ ಪ್ಯಾಕೆಟ ಮೊದ್ಲಕ ಈಟ ಐತ್ರಿ ಇದು ಹುಕ್ಕಾ ಪ್ಯಾಕೆಟ. ಈಗ ಏನು ಮಾಡಿದ್ವಿ, ಇದನ್ನ ಹುಕ್ಕಾ ಪ್ಯಾಕೆಟ ಒಂದು ಇದೊಂದು ಹೆಚ್ಚು ಮಾಡಿವು. ಮತ್ತು ಹೆಚ್ಚು ಮಾಡಿ ಇದಕ್ಕೆ ಇದು ಮಾಡಿ ಏನಂದ್ರೆ ಇದ ಇದ ಸಿಸ್ಟಮ್ ಬೇರೆ ಮಾಡಿವು. ಮತ್ತು ಗಾಡಿ ಮೆಟ್ಗಾಡ್ಕದು ಏನೋ ಆಗಬಾರ್ದು ಅಂತೇಳಿ ಇದೆಲ್ಲ ಸಪೋರ್ಟ್ ಕೊಡ್ಸಿವು. ಇಲ್ಲಿ ಇವು ಮೆಟ್ಗಾಡ್ಕದು ಏನು ಸಂಬಂಧ ಬರಂಗಿಲ್ಲ, ಇವಕ್ಕೆ ಏನು ಪೆಟ್ಟು ಆಗಬಾರ್ದು ಅಂತೇಳಿ ಒಂದು ಕಾರಣ ಕಾರಣಕ್ಕೆ ಗಾಡಿ ಇಂಜನ್ಗೂ ಏನು ಪೆಟ್ಟು ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಇವನ್ನ ಸಪೋರ್ಟ್ ಕೊಡ್ಸಿವು. ಮತ್ತು ಬರೀ ಏನೋ ತೋರಿಸ್ತೀನಿ. ಮತ್ತು ರೀ ಇಲ್ಲಿ ಏನೈತ್ಲೆ ಆಚೆಕಡೆ ಸೈಡ್ದಂಗ ಇಲ್ಲಿ ಪಟ್ಟಿ ಕೊಟ್ಟಿವಿ. ಇಲ್ಲಿ ಪಟ್ಟಿ ಕೊಟ್ಟ ಇದು ಗಾಡಿ ಇಂಜನ್ಗೆ ಏನೋ ಅದು ಏಟ್ ಹೆಚ್ಚಾದ್ರೂ ಇಂಜನ್ಗೆ ಏನೋ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಇಲ್ಲಿ ಪಟ್ಟಿ ಕೊಟ್ಟಿವು. ಮತ್ತೆ ಏನಂದ್ರ ಆತು ಇನ್ನು ನಾವು ಇನ್ನೂ ತರ ಇನ್ನೂ ನಾನಾ ಥರದಾರ ಡಿಫ್ರೆಂಟ್ ಡಿಫ್ರೆಂಟ್ ಮಾಡ್ತೀವಿ. ಮತ್ತು ಇಡೀ ದಿವಸ ಇಡೀ ದಿವಸ ಕಾರಣಾಂತರಗಳಿಂದ ಕಣ ಬಂದಾಗಿತ್ತು ಅದು. ಯಾಕಂದ್ರೆ ಗಾಡಿ ರಿಪೇರಿ ಇದ್ದು ಇದ್ದ ಕಾರಣ ಅದಕ್ಕಾಗಿ ಅದಕ್ಕೆ ಏನು ಏನೇನು ಹಾಕಬೇಕು ಮತ್ತು ಅದು ಒಂದು ಸ್ವಲ್ಪ ಇದನ್ನದು ಗಾಡಿಗೆ ಒಳಗೆ ಒಂದು ಸ್ವಲ್ಪ ಪೆಟ್ಟಾಗಿತ್ತು, ಗಾಡಿದು ನುಸ್ಕೊಂಡಿತ್ತು. ಅದಕ್ಕಾಗಿ ಈಗ ಮತ್ತೆ ಕನಕ್ ರೆಡಿ ಆಕತೈತಿ. ಇನ್ನು ಮುಂದಿನ ಕನಕ್ ಎಂಟ್ರಿ ಕೊಡ್ತೀವು, ಅವಾಗ ನೋಡೋಣ ಏನೇನು ಆಕತಿ. ಬೇರೆ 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 ಮಂದಿ ಬೇರೆ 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 ಥರ ಮಾತಾಡತ್ತಾರು, ನಾವು ಬಂದು ತೋರಿಸ್ತೀವು.
ಅದಕ್ಕೆ ಅದಕ್ಕೆ ಕರ್ನಾಟಕ ಹೆಂಗೆ ಬರ್ತೈತಿ
ಮುಂದೆ ಏನೇನು ಆಕತಿ ಎಲ್ಲ ನಾವೆಲ್ಲ ತೋರಿಸ್ತೀವಿ ಮುಂದಿನ. ಕರ್ನಾಟಕ ಕಿಂಗ ಕೊಣ್ಣೂರು ಹುಲಿ ಬರ್ತೈತಿ ಮುಂದಿನ ಕಣಕ್ಕೆ.
ಬ.
ಹ್ಞೂ.